ನಮಗೆ ಒಂದು ಜೀವನದಲ್ಲಿ ಒಂದು ನೋವು ಅನ್ನತಕ್ಕಂಥದ್ದಾಗುತ್ತೆ ಮಕ್ಕಳೇ. ಎಲ್ರಿಗೂ, ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ನೋವು ಅನ್ನತಕ್ಕಂಥದ್ದು ಬರುತ್ತೆ. ಆದರೆ ನಾವು ಅಲ್ಲೇ ಕುಳಿತುಕೊಂಡು ಅದೇ ನೋವನ್ನೇ ತಗೊಂಡು ಮಿಕ್ಕಿದ ಸಾವಿರದ ಎಂಟು ನೋವು ನೋವುಗಳನ್ನ ನಮಗೆ ನಾವೇ ಸೃಷ್ಟಿ ಮಾಡಿಟ್ಟುಕೊಂಡು ಬಿಡುತ್ತೇವೆ. ನಮ್ಮಪ್ಪ ಓದಿಸ್ಲಿಲ್ಲ ಗುರುಗಳ, ಸರಿ, ನಿಮ್ಮನ್ನ ಒಂದು ಈವ್ನಿಂಗ್ ಕಾಲೇಜ್ ಸೇರ್ಬೇಡ ಅಂತ ಹೇಳಿದ್ರ, ಈವ್ನಿಂಗ್ ನಲ್ಲಿ ಒಂದು ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಡೇನಲ್ಲಿ ಒಂದು ಸಣ್ಣ ಕಾಲೇಜಿಗೆ ಸೇರ್ಕೊಂಡು ಓದಬೇಡ ಅಂತ ಏನಾದ್ರೂ ಪ್ರಕೃತಿ ತಡೆದಿತ್ತಾ? ನಮ್ಮಮ್ಮ ಎಳ್ಕೊಂಡೋಗಿ ಮದ್ವೆ ಮಾಡಿಸ್ಬಿಟ್ರು ಗುರುಗಳೇ, ನನ್ನ ಜೀವನ ಹಾಳಾಯ್ತು. ಏನು ಗನ್ ಪಾಯಿಂಟ್ ಅಲ್ಲಿ ನಿಮ್ಮಮ್ಮ ಅಪ್ಪ ನಿಮ್ಗೆ ಮದ್ವೆ ಮಾಡಿದ್ರ, ನೀವು ನನ್ನ ಜೀವನ ಹಾಳು ಮಾಡ್ಬಿಟ್ರಿ, ನನ್ನ ಬದುಕು ಹಾಳು ಮಾಡ್ಬಿಟ್ರಿ. ಅರೆ ಅದೊಂದು ಅಯ್ಯ, ತಂದೆ ತಾಯಿ ಯಾರಾದ್ರೂ ಹಾಳು ಮಾಡ್ಬೇಕು ಕೆಡಿಸ್ಬೇಕು ಅಂತ ಮದುವೆ ಮಾಡ್ತಾರೆ. ಇಲ್ಲ ಆ ಹುಡುಗಿಯು ಕೂಡ ನಿಮ್ಮನ್ನ ಕೆಡಿಸ್ಬೇಕು ಹಾಳು ಮಾಡ್ಬೇಕು ಅಂತ ಮದುವೆ ಆದ್ಲು, ಇಲ್ಲ ಆ ಹುಡುಗ ಅಲ್ಲಿಲ್ಲ ನಿಮಗೆ ಬಿಟ್ಟು ನಡೀರಿ, ಆತನ್ನೇ ಹಾಕೊಂಡು ಕುಡ್ತಾ ಕಲ್ತ್ಕೊಂಡು, ಇಲ್ಲ ಜೂಜು ಕಲ್ತ್ಕೊಂಡು, ಇರೋ ಬರೋ ಕೆಲ್ಸ ಬಿಟ್ಟು, ಜವಾಬ್ದಾರಿಗಳನ್ನ ಬಿಟ್ಟು, ಹೌದು ಮಾಡೋ ಕೆಲಸವನ್ನ ಬಿಟ್ಟು, ಮಾಡುವ ವೃತ್ತಿಯನ್ನ ಬಿಟ್ಟು, ಮಾಡುವ ಧರ್ಮವನ್ನ ಬಿಟ್ಟು, ವ್ಯವಸ್ಥೆಯನ್ನ ಬಿಟ್ಟು, ಇನ್ನೊಬ್ಬರನ್ನ ನಿಂದಿಸ್ತಾ, ಪ್ರತಿಯೊಂದರಲ್ಲೂ ನಿಂದಿಸ್ತಾ ಇರೋ ಎಲ್ಲವನ್ನ ಕೆಡಿಸ್ಕೊಳ್ಳೋದು. ಇವತ್ತು ನೀವು ಯಾರನ್ನಾದ್ರೂ ಕೇಳಿ ಇಂಥದ್ದೇ ಹೇಳೋದು. ವ್ಯವಸ್ಥೆಯನ್ನ ಇಲ್ಲ ದುರ್ದಶೆಯನ್ನ ಇನ್ನೊಂದನ್ನ ಹೇಳ್ತಲೇ ನಾವು ನಮ್ಮ ಜೀವನವನ್ನ ಸರ್ವನಾಶ ಮಾಡ್ಕೊಳ್ಳೋದು. ಇನ್ನಷ್ಟು ಅವನಿಂದ ಹಾಳಾದ್ವಿ ಬಿಡಿ, ಅವನಿಂದ ಕೆಟ್ವಿ ಬಿಡಿ, ಅವರಿಂದ ಮುಳುಗೋದ್ವಿ ಬಿಡಿ, ಇನ್ನು ಆಗಬೇಕಾಗಿರುವುದನ್ನಾದರೂ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ, ಆಗಬೇಕಾಗಿರುವ ಕಾರ್ಯವನ್ನಾದ್ರೂ ಇಟ್ಕೊಳ್ಳೋಣ. ಕರ್ಣ ಹಂಗೆ ಮಾಡ್ಕೊಂಡಿದ್ದು, ನಮ್ಮಮ್ಮ ಹಿಂಗ ಮಾಡಿಬಿಟ್ಲು, ನಮ್ಮಮ್ಮ ಹಿಂಗ ಮಾಡಿಬಿಟ್ಲು, ಯಾವಾಗ ನೋಡಿದ್ರು ಕರ್ಣನ್ ಬಾಯಲ್ಲಿ ಬರ್ತಾ ಇದ್ದದ್ದು ಮಾತು ಇದೆ, ನನಗ್ ಮೋಸ ಮಾಡಿಬಿಟ್ರು ನನ್ನ ಎತ್ತವರು, ನಾನೇನಂತ ತಪ್ಪು ಮಾಡಿದ್ದೆ, ಅಂತ ಪಾಪ ಮಾಡಿದ್ದೆ. ಅರೇ ಆಗೋಯ್ತಯ್ಯ ಅದು, ಅದು ಆಗಿ ಹೋಯಿತು. ನೋಡಿ, ಮಹಾಭಾರತದ ಕಥೆಗಳ ಮೂಲಕ ನಾವು ಯಾಕೆ ಇದೆಲ್ಲ ತಿಳ್ಕೋಬೇಕು, ಏನಕ್ಕೆ ತಿಳ್ಕೋಬೇಕು ಅನ್ನೋದು ಕಾರಣ ಇದೆ. ತನ್ನ ಜೀವನವನ್ನ ತನ್ನ ಇದಕ್ಕೆ ತಾನೇ ಮೊಳೆ ಹೊಡ್ಕೋಬಿಟ್ಟ, ಶವದ ಪೆಟ್ಟಿಗೆಗೆ ತಾನೇ ಮಲ್ಕೋಬಿಟ್ಟು ತನ್ನ ಶವದ ಪೆಟ್ಟಿಗೆಗೆ ತಾನೇ ಹೊಡ್ಕೊಂಡ್ ಬಂದ್ಬಿಟ್ಟ ಬದುಕನ್ನ. ಏನೋ ಜೀವನದಲ್ಲಿ ಕೆಲವೊಂದು ನಮ್ಮ ಕೈಗೆ ಸಿಗೋದಿಲ್ಲ, ಅಂಕೆಗೆ ಮೀರಿ ನಡೆಯುತ್ತವೆ ಮಕ್ಕಳೇ. ಆಗಿ ಹೋಗಿದ್ದನ್ನ ಚಿಂತಿಸಿ ಕೂರಬಾರದು, ಮುಗಿದಿದ್ದು ಮುಗಿದು ಹೋಯ್ತು, ಗತಂ ಗತಂ ಜಾತಸ್ಯಂ ಧ್ರುವಂ ಮರಣಂ, ಬಿಡಿ ಮುಗೀತು.